ಅತ್ತೆ ಅತ್ತೆ ಅತ್ತೆ, ಗಂಗಕ್ಕನ್ನ ಗೌರಿ ಹಬ್ಬಕ್ಕೆ ಕರಿಬೇಕಾಗಿತ್ತು. ಇನ್ನು ಇನ್ನೇನಿನ್ನ ಎರಡು ಮೂರು ದಿನ ಟೈಮ್ ಐತಿ, ಇನ್ನು ಯಾವಾಗ ಕರಿತೀರ? ಫೋನ್ ಮಾಡಿ ಕರೀರಿ, ಬರಲಿ ಹಬ್ಬಕ್ಕೆ. ಇಲ್ಲಾಂದರೆ ಯಾಕನ ನನ್ನ ಹಬ್ಬಕ್ಕೆ ಕರೀಲಿಲ್ಲ ಅಂತ ಅಷ್ಟಕ್ಕೆ ಮುಚ್ಕೊಳತ್ತಯ್ಯಮ್ಮ. ಏ ಕರಿಬೇಕಾಗಿತ್ತು, ಯಾಕೆ ನನಗೆ ಅವಳನ್ನು ಕರೆಯೋಕೆ ಬೇಜಾರಾಗ್ತೈತಮ್ಮ. ಬಂದರೆ ಇಲ್ಲಿ ಗಂಟ್ಲು ಮಾತಾಡದೆ ಸಾಕವಳು. ಎಸ್ ಎಸ್ ಕೆ ಮಾತುಗಳು ಜಾಸ್ತಿ, ನಿನ್ನೂ ಅಂತಾಳೆ ನಾನು ಅಂತಾಳೆ, ಎಲ್ಲನೂ ಬೈತಾಳೆ. ಅವಳಾಗ ಯಾರು ಕೇಳ್ತಾಳೆ? ಹೆಂಗೆ ಕರೀಲಿಲ್ಲ ಅಂದರೆ ನಿಷ್ಠುರ. ಒಂದು ಮಾತು ಫೋನ್ ಮಾಡಿ ನೀನೇ ಕರಿ, ಇಲ್ಲಾಂದರೆ ನಿನ್ನ ಗಂಡ ಕೇಳು ಕರೀಲಿ. ಹ್ಞೂ ಹಿಂಗಂದ್ರೆ ಹೆಂಗತೆ? ನಮ್ಮ ಮನೆಗೆ ಹೆಣ್ಮಗ್ಳು ಯಾರ ಮನೆಗೆ ಹೋಗ್ಬೇಕು ಹೇಳು? ಏನ ಒಂದು ಎರಡು ದಿನ ಬಂದಾಗ ಹಂಗೆ ಅನ್ಕೊಂಡು ಅನ್ಕೊಂಡು ಸುಮ್ಮನೆ ಆಗ್ತಾಳೆ. ಅತ್ತ ಕರೀರಿ ಫೋನ್ ಮಾಡಿ, ನೀನೇ ಕರಿ, ನಾವು ಕರೆದ್ರೆ ಸರಿಯಾಗಲ್ಲ. ನಮ್ಮಮ್ಮ ಯಾಕೆ ಫೋನ್ ಮಾಡಿ ಕರೀಲೇ ಇಲ್ಲ ಅಂತೈತಿ. ಏ ನೀನೇನೇನು ಮಂಜಮ್ಮ, ನಂಗೆ ಯಾಕೋಳ ಮಾತಾಡ್ಸೋಕ್ಕೆ ಬೇಜಾರಮ್ಮ. ನೋಡು ನಮ್ಮಮ್ಮ ಯಾ ಏನು ಬದುಕೇಳ ಸತ್ತೋಳ ಹೆಂಗವಳೆ ಅಂತ ಒಂದು ಮಾತು ಕೇಳಕ್ಕೆ ಫೋನ್ ಮಾಡಿಲ್ಲ. ಹೆಚ್ಚು ಕಮ್ಮಿಗೆ ಓ ಆರು ತಿಂಗಳಾತು. ಬಂದಾಗ ಏನಮ್ಮ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ತುಪ್ಪ ಮಾತಾಡಿಸ್ತಾಳೆ. ಇನ್ನು ನಾವು ಮನೆಗೆ ಹೋದ್ಮೇಲೆ ಮುಗೀತಷ್ಟೇ, ಒಂದು ಫೋನು ಮಾಡಲ್ಲ ಏನಿಲ್ಲ. ನನಗಿಲ್ಲಿ ಅಣ್ಣ ಅದಕ್ಕೆ ಅಂತ ನಿಮ್ಗೆ ಏನ ಮಾಡ್ತಾಳೆ ಹಂಗೆ ನೋಡು. ಹೋಗ್ಲಿ ಬಿಡತ್ತೆ, ನೀನು ಬೇಜಾರು ಮಾಡ್ಕೊಂಬೇಡ. ನಾನು ಅಂತಕ್ಕೆಲ್ಲ ಏನು ಮನಸ್ನಾಗ ಇಕ್ಕೊಳಕ್ಕೋಲ್ಲ, ಏನು ಬೇಜಾರು ಮಾಡ್ಕೊಳಕ್ಕೂ ಹೋಗಲ್ಲ. ನೀನು ನನ್ನ ಬಗ್ಗೆ ತಪ್ಪು ತಿಳ್ಕೊಂಬೇಡ. ಫೋನ್ ಮಾಡಿ ಒಂದು ಮಾತು ಕರಿ. ನೋಡಿ ನಮ್ಮ ಅಮ್ಮಯ್ಯ ಒಂದು ಮಾತು ಕರೀಲಿಲ್ಲ ಅಂತ ನಿನ್ನ ಮೇಲೆ ಗೂಬೆ ಕುಂಡ್ರಿಸ್ತೈತಿ, ಅದಕ್ಕೆ ನಾನು ಹೇಳ್ತಿರೋದು. ಸರಿ ಅಮ್ಮ, ನೀನು ಇಷ್ಟು ಹೇಳ್ತಿದ್ಯಾ ಅಂತ ನಾನು ಫೋನ್ ಮಾಡ್ತೀನಿ. ಬಂದನ ಬರಲಿ ಬಿಟ್ಟನ ಬಿಡಲಿ, ಅಂದರೆ ನಾನು ಬಲವಂತ ಮಾಡೋಕೆ ಹೋಗಲ್ಲ. ಒಂದೊಂದು ಸಲ ನಂಗೆ ಅಂದು ಸುಮ್ಮನೆ ಆಗ್ತೀನಿ. ಹ್ಞೂ ಸರಿ, ನಾ ಇದಕ್ಕೆ ಒಪ್ಕೊಂಡಿದ್ರೆ ನಾನು ಫೋನ್ ಮಾಡ್ತೀನಿ. ಸರಿ ಕಾಣತ್ತೆ, ಹೆಂಗ ನಿಮ್ಮಿಷ್ಟ, ನಾನು ಹೇಳೋದು ಹೇಳಿದ್ದೀನಿ. ಹ್ಞೂ ಒಂದು ಮಾತು ಮಾವ ಬಂದಾಗಲೂ ಹೇಳು ಫೋನ್ ಮಾಡು ಅಂತಾನೆ. ಮಾವಯ್ಯ ಫೋನ್ ಮಾಡಿದ್ರೆ ಗ್ಯಾರಂಟಿ ಬರ್ತೈತೆ ಗಂಗಕ್ಕ, ಏನು ಅಂದ್ಕೊಳಲ್ಲ. ಸರಿ ಫೋನ್ ಮಾಡ್ಕೊಡಿಲ್ಲ, ಮಾತಾಡ್ತೀನಿ, ಕರಿತೀನಿ ನಾನೇ. ತಿರ್ಗಾ ಅಯ್ಯಪ್ಪ ಬಂದಾಗ ಅಯ್ಯಪ್ಪ ಮೊದಲೇ ಸಿಟ್ಟು ಜಾಸ್ತಿ, ಅವಳೇನೋ ಗಂಟು ಮಾತಾಡೋಣ ಅಯ್ಯಪ್ಪ ತಿರ್ಕೊಂಡನ ಅಷ್ಟಕ್ಕೆ ಮುಂಚ್ಕೊಂಡು ರಥ ಅಂತ ಮಾಡ್ತಾಳೆ. ಇನ್ನು ಊರು ಕೇರಿ ಎಲ್ಲ ಒಂದು ಮಾಡ್ಬಿಡ್ತಾಳೆ. ನನ್ನ ತಾಯಿ ಸಾವಾಸ್ ಬೇಡ, ನಾನೇ ಕರಿತೀನಿ ಕೊಡು. ನಾ ಏನೋ ಒಂದು ಹೇಳಿ ನಾ ಅಪ್ಪ ಎಲ್ಲೋಗೈತೆ ಅಂದರೆ ಚೆನ್ನಾಗಿಲ್ಲ ಅಯ್ಯಪ್ಪ ಮನೆ ಕಣತೆ ಅಂತ ಏನೋ ಸುಳ್ಳು ಹೇಳ್ತೀನಿ. ಫೋನ್ ಮಾಡ್ಕೊಡಿ, ಮಾತಾಡ್ತೀನಿ. ಫೋನ್ ತಗೊಳತ್ತೆ, ರಿಂಗ್ ಆಗ್ತೈತೆ, ಫೋನ್ ಮಾತಾಡು. ಹಲೋ ಹಲೋ, ಯಾರು ಗಂಗಾನೇ? ಗಂಗಾ ನಾನು ಕಣೆ ನಿಮ್ಮಮ್ಮ.
ಹಲೋ, ಹ್ಞೂ ಚೆನ್ನಾಗಿದ್ದೀನಿ ಕಣಮ್ಮ, ನೀನು ಚೆನ್ನಾಗಿದ್ದೀಯನಮ್ಮ? ಮತ್ತು ಇವಾಗ ಫೋನ್ ಮಾಡಿದ್ಯಾ, ಏನು ಸಮಾಚಾರ? ಒಂದು ಆರು ತಿಂಗಳಾಯ್ತು ಫೋನು ಇಲ್ಲ ಏನೂ ಇಲ್ಲ. ಹ್ಞೂ ಏನಮ್ಮ ಸಮಾಚಾರ ಈಗ ಫೋನ್ ಮಾಡಿದ್ದು?
ಹ್ಞೂ ನಮ್ಮ ನಾನು ಚೆನ್ನಾಗಿದ್ದೀನಿ. ಹ್ಞೂ ಏ ನನಗೆ ಎಲ್ಲಿ ಫೋನ್ ಮಾಡಕ್ಕೆ ಬರ್ತೈತೆ? ನೀನು ನಾನು ಒಂದು ಫೋನ್ ಮಾಡೋದಲ್ಲ, ನಮ್ಮ ಸತ್ತೋಳ ಬದುಕೇಳ ಅಂತ ಒಂದು ಫೋನು ಮಾಡಲಿಲ್ಲ ಏನಿಲ್ಲ. ಹಾಂ ಈಗ ನನ್ನೇ ಫೋನ್ ಮಾಡಲಿಲ್ಲ ಅಂತೀಯ, ನನಗೆ ಫೋನ್ ಇರ್ತೈತೆ, ನನಗೆ ಮಾಡಕ್ಕೆ ಬರ್ತೈತೆ? ಏನು ಕತೆ ಹೇಳು ನಿಂದು.
ಸರಿ ಸರಿ ಹೇಳಿ, ಫೋನ್ ಮಾಡಿದ್ದೆ, ಏನು ಸಮಾಚಾರ?
ಅಲ್ಲ ಕಣೆ, ದೊಡ್ಡ ಮನೆ ಸೊಸೆ ಆದಮೇಲೆ ಈ ಬರ್ತಾಯಿ ಮರ್ತೇ ಬಿಟ್ಟಲ್ಲ ನೀನು. ಹ್ಞೂ ಆ ಸಖತ್ ಬದಲಾಗಿದೆಯಾ ಕಣೆ. ನಾನು ನಿಮ್ಗೆ ಯಾವಾಗಲೂ ಹೇಳ್ತಿರ್ತೀನಿ, ಹಳೇದು ಮರಿಬೇಡ ಹಳೇದು ಮರಿಬೇಡ ಅಂತೀಯ, ಹಿಂಗಾದ್ರೆ ಹೆಂಗೆ?
ಈಗ ನಿನ್ನ ಪುರಾಣ ಎಲ್ಲ ಬೇಡ, ಅದೇನು ಹೇಳಮ್ಮ ಫೋನ್ ಮಾಡಿದ್ದು?
ಏನಿಲ್ಲ, ಅದೇ ಮೂರುವರೆ ಸೋಮವಾರ ಗೌರಿ ಹಬ್ಬ ಕಣೆ, ಅದಕ್ಕೆ ನಾ ಕರೆಯೋಣ ಅಂತ ಫೋನ್ ಮಾಡಿದೆ. ಬರ್ರಿ ಈ ಸರಿ ನನ್ನ ಹಬ್ಬಕ್ಕೆ. ಹ್ಞೂ ಮರಿಬೇಡ. ಆಮೇಲೆ ನೀನು ಒಬ್ಬಳೇ ಬರಬೇಡ, ನೀನು ರಮೇಶಪ್ಪ ಹುಡುಗರನ್ನು ಕರ್ಕೊಂಡು ಬಾ. ಹ್ಞೂ ನೋಡಂಗಾಗೈತೆ ಕಣೆ ಹುಡುಗರು, ನೀವು ಸೋ ಒಂದು ದಿವಸ ನೋಡಿ ಅವ್ನು ಮಾತಾಡೋಕ್ಕೂ ಸಿಗಲ್ಲ ಏನಿಲ್ಲ, ಕರ್ಕೊಂಬರಿ ಮರಿಬೇಡ. ಬಿಟ್ಟು ಬರಬೇಡ ಸ್ಕೂಲ್ ಬಲ್ಲ ಅಂತೇಳಿ, ಸ್ಕೂಲು ರಜೆ ಇರುತ್ತೆ, ಎಲ್ಲಾದ್ರೂ ಟ್ಯೂಷನ್ ಪಾಷನ್ ಅಂತಿಲ್ಲವೇ ನೀ ಹೇಳ್ಬೇಡ ಕಣೆ, ಅವತ್ತು ನೀನು ರಜೆ ಹಾಕಿಸ್ಕೊಂಡು ಕರ್ಕೊಂಬರಿ ಹೊಸ ಒಂದು ದಿವಸ ನೋಡಿ.
ಹ್ಞೂ ಸರಿ ಆತೇಳಮ್ಮ, ನೋಡೋಣ. ಆದರೆ ನಾನು ಒಬ್ಬಳು ಬರ್ತೀನಿ, ಇಲ್ಲಾಂದರೆ ಅವ್ರನ್ನೂ ಕರ್ಕೊಂಬರ್ತೀನಿ ಬಂದರೆ.
ಹ್ಞೂ ಸರಿ ಆಯ್ತು, ಕರ್ಕೊಂಡು ಬಾ. ನೀನು ಬೇಜಾರು ಮಾಡ್ಕೊಂಬೇಡ ಆಯ್ತು ಯಾತಕ್ಕೂ ಸರಿನಾ? ಊಟ ಮಾಡ್ತೇನೆ, ಏನು ಮಾಡಿದ್ದೆ ಅಡುಗೆನ?
ಏ ನಾನು ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ಪಪ್ಪು ಮಾಡಿದ್ದೆ ಕಣಮ್ಮ.
ನೀನೇನು ಊಟ ಮಾಡ್ತಮ್ಮ? ಅದಕ್ಕೆ ಏನು ಮಾಡಿದ್ರು?
ಸಪ್ಪೆಸ್ರು ಮುದ್ದೆ ಕಣಮ್ಮ.
ಅಯ್ಯೋ ಏನಮ್ಮ ನೀನು ಇಂಥ ಕಾಲದಾಗೂ ಸಪ್ಪೆಸ್ರು ಮುದ್ದೆ ಸಪ್ಪೆಸ್ರು ಮುದ್ದೆ ಅನ್ಕೊಂಡು ಏನಾದರೂ ವೆರೈಟಿ ವೆರೈಟಿ ಮಾಡ್ಕೊಂಡು ತಿನ್ನೋದಲ್ವೇನಮ್ಮ ನೀವು?
ಅವೆಲ್ಲ ಮಾಡೋಕ್ಕೆ ಅವಳಿಗೆಲ್ಲ ಟೈಮ್ ಇರ್ತೈತೆ ಪಾಪ. ಎದ್ದಳು ಏನೋ ಒಂಚೂರು ಮಾಡಿಕಿ ಹೋಗ್ತಾಳೆ. ಯಾರನ್ನ ಕೆಲಸ ಕರೆದ್ರೆ ಹೋಗ್ತಾಳೆ, ಮುಯ್ಯಾಳಿರ್ತವೆ ಅದಕ್ಕೆ ಹೋಗ್ತಾಳೆ, ಹೊಲ್ತಕ್ಕೆ ಹೋಗ್ತಾಳೆ. ದನ ಕುರಿ ಮರಿ ಮಸ್ತಾಗಿದ್ದಾವೆ ಕಣೆ, ಅವೆಲ್ಲ ನೋಡ್ಕೊಬೇಕಲ್ಲ. ಮನೆಗೆ ಬಿಸಿ ಬಿಸಿ ಮಾಡ್ಕೊಂಡು ಕುತ್ಕೊಳಕ್ಕೆ ಎಲ್ಲ ಆಗುತ್ತೆ ಅವಳಿಗೆ ತರ್ತಾರ.
ಅಯ್ಯೋ ಬಿಡ, ಯಾವಾಗಲೂ ಏನು ಕೂಲಿ ಕೂಲಿ ಅನ್ಕೊಂಡು ನನಗಂತೂ ಕೇಳಿ ಕೇಳಿ ಸಾಕಾಗೈತೆ ಅದನ್ನ. ಸರಿ ಆಯಿತು, ಹಬ್ಬಕ್ಕೆ ಬರ್ತೀವಿ ಹೇಳಿ ಕಿರಣ, ನನಗೆ ಟೈಮ್ ಆಯಿತು, ನನಗೆ ಹೊರಗಡೆ ಹೋಗ್ಬೇಕಿತ್ತು, ಸ್ವಲ್ಪ ಹೋಗ್ತೀನಿ.
ಸರಿ ಆದ ಕಣೆ, ಹಬ್ಬಕ್ಕೆ ಬರ್ರಿ, ಮಿಸ್ ಮಾಡಬೇಡ್ರಿ. ಏನಂತತೆ ಗಂಗಾ ರಮೇಶಣ್ಣ ಮತ್ತು ಹುಡುಗರು ಎಲ್ಲರೂ ಬರ್ತಾರಂತ, ಏನಾದ್ರು ಸಮಾಧಾನವಾಗಿ ಮಾತಾಡ್ತಾ? ಹ್ಞೂ ನಮ್ಮ ಏನೋ ಈ ಸತಿ ಸಮಾಧಾನವಾಗಿ ಮಾತಾಡೋಳೆ, ಬರ್ತೀವಿ ನೋಡೋಣ ಅಂತ ಹೇಳೋಳೆ. ಕರ್ಕೊಂಬಂತ ಹೇಳಿದೀನಿ ಹುಡುಗರು, ಕರ್ಕೊಂಬರ್ತಾಳೆ ನೋಡೋಣ. ಇಲ್ಲ ಏನೋ ಸಮಾಧಾನ ಮಾತಾಡಲು ಬರ್ತಾಳೆ ಸಾಮಾನ್ಯಕ್ಕೆ ಈ ಸತಿ. ಸರಿ ಕಣತ್ತೆ, ನಂಗೊಂಚೂರು ಕೆಲಸ ಐತೆ, ನಾನು ಹೊಲ್ತಕ್ಕೆ ಹೋಗಿ ಬರ್ತೀನಿ.
ಯಾರೇ ಫೋನ್ ಮಾಡಿದ್ದು? ಅದು ಅಮ್ಮನ ಮನೆಯಿಂದ ಫೋನ್ ಮಾಡಿದ್ದು ಕಣ್ರಿ, ಸೋಮವಾರ ಗೌರಿ ಹಬ್ಬ ಅಂತೆ, ಅದಕ್ಕೆ ಬಾ ಗಂಗಾ, ಮನೆ ಮನೆಯವ್ರನ್ನ ಹುಡುಗರನ್ನೆಲ್ಲ ಕರ್ಕೊಂಡು ಬಾ, ನೋಡಂಗಾಗೈತೆ ಅಂತ ಅಮ್ಮ ಫೋನ್ ಮಾಡಿದ್ದು. ಹೌದಾ? ಮತ್ತೆ ಹೆಂಗಿದ್ದು ಹುಡುಗರಿ ರಜೆ ಐತಲ್ಲ, ಹೋಗಿ ಬರೋಣ ನೋಡಿ. ನೀ ಅಮ್ಮನೂ ನೋಡಿ ನನಗೂ ಜಾಸ್ತಿ ದಿವಸ ಐತಿ, ನೋಡ್ಕೊಂಡು ಊರ ಕಡೆ ಎಲ್ಲ ಮಾತಾಡಿಸ್ಕೊಂಡು ಎಲ್ರೂ ಬರೋಣ. ಅಯ್ಯೋ ಹೋಗ್ಬೇಕೇನ್ರಿ, ನಾವೇನೋ ನೀವು ಬೇಡ ಅಂತೀರ, ಹೋಗೋದು ಬೇಡ ಅನ್ಕೊಂಡಿದ್ರೆ ನೀವು ಹೋಗೋಣ ಅಂತೀರ. ನನಗೆ ಆ ಮನೆಗೆ ಹೋಗಿ ಬೇಜಾರು ಕಣ್ರಿ. ಯಾಕೆ ಬೇಜಾರು? ನಿಮ್ಮ ಅಮ್ಮನ ಮನೆಗೆ ನೀನು ಹೋಗೋಕ್ಕೆ ನನಗೇನ ಇಷ್ಟ ಅಪ್ಪ. ನಿಮ್ಮ ಅತ್ತಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ನಿಮ್ಮ ಅಣ್ಣ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ನಿಮ್ಮ ಅತ್ತಿಗೆ ಅಂತೂ ತುಂಬ ಸಖತ್ತು ಒಳ್ಳೆಯವರು ಕಣೆ. ಅಯ್ಯೋ ಸುಮ್ಮನಿರಿ, ಯಾವ ಹಳೆ ಮನೆಗೆ ಯಾರು ಹೋಗ್ತಾರೆ? ಅಲ್ಲಿ ಯಾವ ಫೆಸಿಲಿಟಿನಿಲ್ಲ ಏನಿಲ್ಲ. ನನಗೆ ಇಲ್ಲಿ ಎಲ್ಲ ಕಂಫರ್ಟಬಲ್ ಝೋನ್ ಇದ್ದಂಗೆ ಐತಿ ಇಲ್ಲಿ, ಅಲ್ಲಿ ಹೋಗೋಕ್ಕೆ ಬೇಜಾರು, ಅನ್ಕಂಫರ್ಟಬಲ್ ಫೀಲ್ ಕಣ್ರಿ ಅಲ್ಲಿ. ಏ ಹಂಗೆ ಯಾರಾದರೂ ಅಂತಾರೆ ನೀ ಅಮ್ಮನ ಮನೆಗೆ ಹೋಗಿ, ನಾವು ಎಷ್ಟೇ ಶ್ರೀಮಂತರಿದ್ರು ಅಮ್ಮನ ಮನೆ ಮರಿಬಾರ್ದು ಕಣೆ, ಅದೊಂಥರ ದೇವಸ್ಥಾನ ಇದ್ದಂಗೆ, ನಿನಗೆ ಗೊತ್ತಾಗಲ್ಲ ಅಮ್ಮನ ಪ್ರೀತಿ. ಸುಮ್ಮನೆ ಇರು, ಹೋಗೋಣ ಎಲ್ಲ ಒಳ್ರಿ.
ಏ ಅಜ್ಜಿ ಮನೆಗೆ ಹೋಗ್ತೀವಿ, ಅಜ್ಜಿ ಮನೆಗೆ ಹೋಗ್ತೀವಿ, ನಂಗೆ ಇಷ್ಟ ಅಜ್ಜಿ ಮನೆ. ಪಾಪ ಅಜ್ಜಿ ಮನೆಗೆ ನಾನು ಬರಲ್ಲ ಪಾಪ, ಅಜ್ಜಿ ಮನೆ ಬೇಜಾರು. ಅಲ್ಲಿ ಅಜ್ಜಿ ಮನೆ ಚೆನ್ನಾಗಿಲ್ಲ, ಆಟ ಆಡೋಕ್ಕೆ ಏನಿಲ್ಲ ಪಾಪ. ನಮ್ಮನೆ ಎಷ್ಟು ಚೆನ್ನಾಗೈತೆ ನೋಡು, ಆಟ ಆಡೋಕ್ಕೆಲ್ಲ ಇಲ್ಲಿ ಅಲ್ಲಿ ಆಟ ಆಡೋಕ್ಕೆ ಏನಿಲ್ಲ ಪಾಪ, ಪ್ಲೀಸ್ ಪಾಪ ಹೋಗೋದು ಬೇಡ.
ಹಂಗೆಲ್ಲ ಅನ್ಬಾರ್ದಮ್ಮ ಅಜ್ಜಿ ಮನೆಗೆ ಹೋಗಿ. ಅಲ್ಲಿ ಬಾ, ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಗೊತ್ತಲ್ಲಿ. ಹೊಲದಲ್ಲೆಲ್ಲ ಕರ್ಕೊಳ್ತೀನಿ ಬಾ, ಅಲ್ಲಿ ಕೋಗಿಲೆ ನವಿಲೆಲ್ಲ ಇರ್ತವೆ, ತೋರಿಸ್ತೀನಿ ಬಾ. ಸರಿ ಎಲ್ಲರೂ ನಾವು ಶನಿವಾರ ನೈಟೇ ಹೋಗೋಣ, ರೆಡಿಯಾಗಿರಿ.
ಕಾರಲ್ಲಿ ಯಾರು ಏನೋ ಬತ್ತಲ್ಲ, ಗಂಗಾರ್ ಬಂದ್ರೇನಪ್ಪ ನೋಡೋಣ. ಹ್ಞೂ ಗಂಗಾರೇ ಬಂದರು. ಹೆಂಗ ಈ ಸತಿ ಬಂದ್ರ ತಾಪಕ್ಕೆ ಹುಡುಗರನ್ನು ಕರ್ಕೊಂಬಂದ್ರು. ಕಾಲ ಗಂಗಾರಂದ್ರೆ ಹುಡುಗರು ಬಂದಿರ್ತಾರೆ. ಈ ಸತಿ ನಾನು ಅವಳು ಬಂದಳು, ಹಬ್ಬನ ಖುಷಿ ಖುಷಿಯಾಗಿ ಮಾಡ್ಕೊಂಡು ಸಮಾಧಾನಕ್ಕೆ ಹೋಗ್ಲಿ, ಜಗಳ ಮಾಡ್ಕೊಂಡಂಗೆ ಅದೇ ಸಂತೋಷ ನನಗೆ. ಸ್ವಾಮಿ ಬೆಟ್ಟದ್ರಂಗ, ಈ ಸತಿ ನನ್ನ ಮಗಳು ಜಗಳ ಮಾಡ್ಕೊಂಡಂಗೆ ಸಮಾಧಾನವಾಗಿ ವಾಪ ಹಬ್ಬ ಮುಗಿಸ್ಕೊಂಡು ವಾಪಸ್ ಹೋಗಿ ಮನ್ಗೆ ಹೋದ್ರೆ ನಾನು ನಿನಗೆ ಬಂದು ಪೂಜೆ ಮಾಡಿಸ್ಕೊಂಬತ್ತೀನಪ್ಪ ರಂಗಪ್ಪ. ಅಜ್ಜಿ ಚೆನ್ನಾಗಿದ್ದೀಯಾ ಅಜ್ಜಿ? <laughs> ಚೆನ್ನಾಗಿದ್ದೀನಿ ಕಣಮ್ಮ, ನೀ ಚೆನ್ನಾಗಿದ್ದೀಯಾ ನಮ್ಮ? ಹ್ಞೂ ಅಜ್ಜಿ, ನಾನು ಫೈನ್ ಇದ್ದೀನಿ. ಚಿಂಟು ಚೆನ್ನಾಗಿದ್ದೀನಿ, ಬಾರ ಇಲ್ಲಿ.
ಇಲ್ಲಪ್ಪ ಅಜ್ಜಿ, ನಾನು ಬರಲ್ಲ, ನೀನು ಚೆನ್ನಾಗಿಲ್ಲ. ಏ ಚಿಂಟು, ಎಲ್ಲ ವಯಸ್ಸಾದ್ರೆ ಅನ್ಬಾರ್ದು. ಅಜ್ಜಿ ವಯಸ್ಸಾಗಿದೆಯಲ್ಲ ಅದಕ್ಕೆ ಹಂಗೆ ಇರೋದು. ನಾವೆಲ್ಲ ಏಜಾದ್ಮೇಲೆ ಅದೇ ಥರ ಇರೋದು ಪುಟ್ಟ, ಹಂಗೆಲ್ಲ ಮಾತಾಡ್ಬಾರ್ದು. ಹೋಗು ಅಜ್ಜಿ, ನಗ್ ಮಾಡಿ ಚೆನ್ನಾಗಿದೆಯಾ ಅಜ್ಜಿ ಅಂತ ಮಾತಾಡ್ಸೋಗು. ಇಲ್ಲಪ್ಪ ನಾನು ಹೋಗಲ್ಲ.
ಅತ್ತೆ ಆರಾಮಿದ್ದೀರಾ ಅತ್ತೆ? ಊಟ ತಿಂಡಿ ಮಾಡಿದ್ರಾ?
ಹ್ಞೂನಪ್ಪ, ನಾನು ಆರಾಮಿದ್ದೀನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಅತ್ತೆ, ನಾವು ಫೈನ್ ಇದ್ದೀವಿ, ನಿಮ್ಮ ಆಶೀರ್ವಾದ.
ಗಂಗಾ ಚೆನ್ನಾಗಿದ್ದೇನೆ?
ಹ್ಞೂ ಅಮ್ಮ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀಯಮ್ಮ?
ಹ್ಞೂನಮ್ಮ, ನಾನು ಚೆನ್ನಾಗಿದ್ದೀನಿ.
ಎಲ್ಲಿ ಅತ್ತೆ ಮನೇಲಿ ಯಾರೂ ಕಾಣಿಸ್ತಿಲ್ಲ, ಒಬ್ಬರೇ ಇದ್ದೀರಾ? ಮಾವ ಎಲ್ಲಿ, ಮುಕುಂದಣ್ಣ ಎಲ್ಲಿ, ಮತ್ತು ಮಂಜಕ್ಕ ಎಲ್ಲಿ, ಎಲ್ಲ ಎಲ್ಲೋದ್ರು?
ಎಲ್ಲ ಹೊರ್ಗಡೆಗೆ ಹೋಗ್ಯಾರ ಕಣಪ್ಪ, ಏನಾರ ಕೆಲಸ ಇರ್ತವಲ್ಲ ಹಂಗೇನ, ಅದಕ್ಕೇನ ಬರ್ತಾರೆ ಈಗ. ಬರ್ರಿ ಕೂತ್ಕೊಳ್ರಿ. ಗಂಗಾ, ರಮೇಶಣ್ಣ ಚೆನ್ನಾಗಿದ್ದೀರಾ ಎಲ್ಲನ? ಚಿಂಟು, ಅಮ್ಮು ಬರ್ರಿ, ಚೆನ್ನಾಗಿದ್ದೀರೇನೆ ಎಲ್ಲನ?
ಹ್ಞೂ ಅಕ್ಕ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಏನು ಮಾಡಕ್ಕೆ ಹೋಗಿದ್ರಕ್ಕ? ಏನು ಹೊಲ್ದ ಹತ್ರ ಹೋಗಿದ್ರಾ?
ಇಲ್ಲ ರಮೇಶಣ್ಣ, ಇಲ್ಲೇ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಹೋಗಿದ್ದೆ. ಹೆಂಗೋ ಈ ಸತಿ ತುಂಬ ಖುಷಿ ಆಗ್ತಾಯ್ತಣ್ಣ ನನಗಂತೂ. ಹೆಂಗೋ ಬಡವ್ರ ಮನೆಗೆ ಭಾಗ್ಯಲಕ್ಷ್ಮಿ ಬಂದಂಗಂತೆ, ಕುಟುಂಬ ಸಮೇತ ಹಬ್ಬಕ್ಕೆ ಬಂದಿದ್ದೀರ. ಈ ವರ್ಷ ಏನಂತಾರೆ ಹಬ್ಬದ ಖುಷಿ ರಮೇಶಣ್ಣ. ತುಂಬ thanks ಅಣ್ಣ ಕರ್ಕೊಂಬಂದಿದ್ದಕ್ಕೆ.
ನಮಗೂ ಖುಷಿ ಆಯ್ತಕ್ಕ, ನಿಮ್ಮೂರಿಗೆ ಬರಬೇಕು ಅಂತ ತುಂಬ ದಿವಸದಿಂದ ಅನ್ಕೊಂಡಿದ್ದೆ, ಆದರೆ ಬರೋಕ್ಕೆ ಆಗ್ತಿರ್ಲಿಲ್ಲ. ಹೆಂಗೋ ಸತಿ ಗೌರಿ ಹಬ್ಬಕ್ಕಾದ್ರೂ ಕಾಲ ಕೂಡ್ಬಂತು ಬರಂಗೆ. ನಾನು ಅತ್ತೆ ಬರೀ ಹುಡುಗರು ನೋಡಬೇಕು, ನನ್ನನ್ನು ಕರ್ಕೊಂಬ ಅಂತ ಎಲ್ಲ ಹೇಳಿದ್ರಂತಲ್ಲ, ಅದಕ್ಕೆ ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಟ್ಟೆ ಅಕ್ಕ.
ಸರಿ ಅಣ್ಣ, ನೀವೆಲ್ಲ ಮಾತಾಡ್ತಿದ್ರಿ, ನಾನು ಅಡುಗೆ ಮಾಡ್ಕೊತೀನಿ. ನಾನು ಬೇಗ ಪೂಜೆ ಮುಗಿಸ್ಕೊಂಡು ಊಟ ಮಾಡಿರಂತೆ ಎಲ್ಲನ. ಅತ್ತೆ, ಗಂಗಕ್ಕ ಬನ್ನಿ, ನೀವೆಲ್ಲ ಪೂಜೆಗೆ ರೆಡಿ ಆಯಿತು, ಪೂಜೆ ಮಾಡಿ ಬನ್ನಿ.
ಪೂಜೆನಾ? ಸರಿ, ನೀವು ಬೇಗ ಬೇಗ ಮಾಡ್ಕೊಳ್ಳಿ, ನಮಗೆ ಹೊಟ್ಟೆಷ್ಟೈತೆ, ಊಟಕ್ಕೆ ಹಿಡೀರಂತೆ.
ಗಂಗಾ ಹಂಗೆಲ್ಲ ಮಾತಾಡ್ಬಾರ್ದು, ಹೋಗಿ ಪೂಜೆ ಮಾಡು. ಇದು ಹೆಣ್ಮಕ್ಳಿಗೋಸ್ಕರನೇ ಮಾಡೋ ಹಬ್ಬ ಗೌರಿ ಹಬ್ಬ. ಹೋಗು ಪೂಜೆ ಮಾಡಿ ಬಾಗ್ನ ತಗೊಳ್ಳಿವಂತೆ.
ಸರಿ ಮೈ ಸತಿ ಬಾಗ್ನಕ್ಕೆ ಏನು ತಂದಿದ್ದೀರಾ ನನಗೆ, ಏನು ಕೊಡ್ತೀರಾ?
ಫಸ್ಟ್ ಪೂಜೆ ಮಾಡೋಕೆ ಹೇಳ್ತೀನಿ ಆಮೇಲೆ.
ಸರಿ ಅಮ್ಮ ಆಯಿತು, ಪೂಜೆ ಮಾಡ್ತೀನಿ. ಅದೇನು ತಂದಿದೆಯಾ ನೋಡೋಣ ಈ ಸತಿ.
ಅಮ್ಮನೆ ಗಂಗನೇ, ನಿನ್ನ ಅಮ್ಮ ಅಂತೀನಿ, ಸೀರೆ ಉಟ್ಕೊಂಡು ಪೂಜೆ ಮಾಡಿ. ಹೆಣ್ಮಕ್ಳು ಇಂಥ ಬಟ್ಟೆ ಎಲ್ಲ ಹಾಕೊಂಡು ಪೂಜೆ ಮಾಡಬಾರ್ದು ಕಣೆ. ನಮ್ಮದು ಒಂದು ಸಂಸ್ಕೃತಿ ಸಂಪ್ರದಾಯ ಅಂತ ಇರುತ್ತೆ, ಅದು ತಕ್ಕನಾಗಿ ನಡ್ಕ. ನಾನು ಬಂದಾಗಲೇ ನಿಂಗೆ ಹೇಳೋಣ ಅನ್ಕೊಂಡೆ, ಇದು ಯಾತದ ಇಂಥದಕ್ಕೆ ಬಂದಿದ್ಯಾ ಅಂತ. ಹೋಗಮ್ಮನೆ, ಫಸ್ಟ್ ಬಿಚ್ಚಾಕಿ ಸೀರೆ ಉಟ್ಕೋ ಹೋಗು.
ಅಮ್ಮ ನಾವು ಏನು ಬೇರೆ ಸೀರೆಗಳು ತಂದಿಲ್ಲ, ನಾನು ನಾನು ಡ್ರೆಸ್ಸೇ ತೊಗೊಂಬಂದಿರೋದು, ಅದನ್ನೇ ಹಾಕೊಂಡಿದ್ದೀನಿ. ಹಿಂಗೆ ಪೂಜೆ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಅದನ್ನು ಮಾಡಲ್ಲ.
ನೀನು ಸೀರೆ ತಂದಿಲ್ಲ ಏನೋ, ನಿಮ್ಮ ಅತ್ತಿಗೆ ಅಂತ ಉಟ್ಕೊಂಡು ಉಟ್ಕೋ, ಅಳವು ಚೆನ್ನ ಚೆನ್ನಾಗಿರೋ ಸೀರೆ ಇದ್ದಾವೆ.
ನಾನು ಅದಕ್ಕೆ ಸೀರೆ ಉಟ್ಕೊಳಲ್ಲ, ಛೇ ಅಂತ ಆರ್ಡಿನರಿ ಎಲ್ಲ ಸೀರೆ ನನ್ನ ಮೈ ಮೇಲೂ ಹಾಕಲ್ಲ. ಅದಕ್ಕೆ ಎಲ್ಲ ನಾನು ಉಟ್ಕೊಂಡ್ಬಿಟ್ಟಿರೋ ಸೀರೆಗಳು ನಾನು ಉಟ್ಕೊಳಲ್ಲಪ್ಪ.
ಗಂಗಾ, ಮತ್ತೆ ನಂದು ಒಂದು ಹೊಸ ಸೀರೆ ಐತೆ ಕಣೆ, ಮೊನ್ನೆ ಆರುನೂರು ರೂಪಾಯಿ ಕೊಟ್ಟು ತಗೊಂಬಂದಿದ್ದೆ. ನೋಡೋಕ್ಕೆ ಒಳ್ಳೆ ರೇಷ್ಮೆ ಸೀರೆ ಇದ್ದಂಗೆ ಐತೆ, ಅದನ್ನೇ ತಗೊಂಡು ಉಟ್ಕೋ ಗಂಗಾ, ಏನೂ ಆಗಲ್ಲ. ಪೂಜೆ ಮಾಡ್ತಕೊಂಡು ಚೆನ್ನಾಗಿ ಉಡ್ಕ, ಆಮೇಲೆ ತೀರ ಬಿಚ್ಚಾಕಿವಂತೆ.
ಛೀ ಛೀ ಛೀ, ಚೀನು ಆರುನೂರು ರೂಪಾಯಿ ಸೀರೆನಾ? ನಾನಂತ ಸೀರೆಗಳನ್ನ ಎಡ್ಗೋ ಹೇಗೋ ಮುಟ್ಟಲ್ಲ. ಅದಕ್ಕೆ ನೀನೇನು ಆರುನೂರು ರೂಪಾಯಿ ಸೀರೆನಾ ಅರವತ್ತು ಸಾವಿರ ರೂಪಾಯಿ ಸೀರೆ ಹೇಳ್ದಂಗೆ ಹೇಳ್ತಿದ್ಯಾ? ನೀನೇ ಉಟ್ಕೊಳಮ್ಮ, ನನಗೆ ಸೀರೆನೂ ಬೇಡ.
ಏನು ಇಷ್ಟೊಂದು ಚೀಪಾಗಿ ಮಾತಾಡ್ತೀನಿ ನೀನು? ನಿಮ್ಗೆ ಏನಾದ್ರು ಒಂಚೂರು ಭಯ ಬರ್ತೈತೆ? ನೀನು ಬಡ್ಕೊಂಡಿದ್ದಾನೆ ಬಾಳ್ ಬೆಳೆದೋಗಿರೋದು. ಈಗ ಮದುವೆ ಮೇಲೆ ಸಿರ್ಕನ ಬಂತಂದ್ರೆ ಇಷ್ಟೊಂದು ದೌಲತಿ ಮಾತ್ಕೊಡು. ಹುಡ್ಕೊಂಡಿದ್ರೆ ಹುಡ್ಕ, ಹುಡ್ಕೊಂಡಿಲ್ಲ ಅಂದ್ರೆ ಹುಡ್ಕೊಳಲ್ಲ ಅಂತ ಹೇಳಿ ಇನ್ನೇನು ದೌಲತ್ ಮಾತಾಡ್ತೀನಿ.
ಅಮ್ಮ, ನೀನು ಸೀರೆ ವಿಷಯಕ್ಕೆ ನನ್ನನ್ನೇ ಹೊಡಿತೀಯ? This is too much ಅಮ್ಮ.
ನಾನು ನಿಮ್ಮ ಅತ್ತಿಗೆ ಹೇಳಿದೆ, ಹಬ್ಬಕ್ಕೆ ಕರೆಯೋದು ಬೇಡ, ಅವಳು ಅವಳು ದಿಮ್ಮಾಕಿನ ಮಾತು ಬಂದವಳು ಏನೋ ದೌಲತಿನ ಮಾತಾಡ್ತಾಳೆ ಅಂತ. ಮತ್ತೆ ನಾನು ಕರೆಯತ್ತೆ ಕರೆಯತ್ತೆ, ಹೆಣ್ಮಗಳು ವರ್ಷಕ್ಕೊಂದ್ಸತಿ ಮನೆಗೆ ಬಂದೋಗ್ಲಿ, ನಮ್ಮ ಮನೆಗೆ ಬರ್ತೆ ನಾನು ಮನೆಗೆ ಹೋಗ್ತಾಳೆ ಅಂತ ನಾನು ಬಲವಂತ ಮಾಡಿದ್ದು. ನಿನ್ನ ನಾನು ಕರಿತಾನೆ ಇರ್ತಿರ್ಲಿಲ್ಲ.
ಸರಿ ಅಮ್ಮ, ನೀನು ಇಷ್ಟೆಲ್ಲ ಅಂದಮೇಲೆ ನಾನು ನಿಮ್ಮ ಮನೆಗೆ ಒಂದು ನಿಮಿಷ ನಿಲ್ಲಲ್ಲ, ನಾನು ಹೋಗ್ತೀನಿ. ಹಬ್ಬನೂ ಬೇಡ, ಯಾವುದು ಬೇಡ. ಎಷ್ಟು ಸ್ಟುಪಿಡ್, ನಿನಗೆ ತವ್ರ ಮನೆ ಬೆಲೆ ಗೊತ್ತೇನೆ? ಆರುನೂರು ರೂಪಾಯಿ ಸೀರೆ ಆದ್ರೇನೋ ಅರವತ್ತು ರೂಪಾಯಿ ಸೀರೆ ಆದ್ರೇನೋ ಉಟ್ಕೊಳಕ್ ನಿನಗೆ ಇಷ್ಟೆಲ್ಲ ದಿಮಾಕಿನ ಮಾತಾಡ್ತೀಯಲ್ಲ ನೀನು. ಹಾಂ, ಮುಂಚೆ ನೀನು ಯಾವ ಪರಿಸ್ಥಿತಿಗಿದ್ದೆ ಅಂತ ಅರ್ಥ ಮಾಡ್ಕೊ. ನಾನು ನೋಡ್ತಾನೆ ಇದ್ದೀನಿ, ಒಂಚೂರು ತವ್ರ ಮನೆ ಅನ್ನೋದು ಒಂಚೂರು ಪ್ರೀತಿ ಇಲ್ಲ, ಕಾಳಜಿ ಇಲ್ಲ, ವಿಶ್ವಾಸ ಇಲ್ಲ. ದುಡ್ಡು ದುಡ್ಡು ದುಡ್ಡು. ನೀವು ಅಂತಸ್ತಲ್ಲ ನಿನಗೆ ಮೊನ್ನೆ ಮೊನ್ನೆ ಬಂದಿರೋದು, ನಿಮ್ಮ ಮುಂಚೆಗಿಂದ ಬಡತನದಾಗೆ ಇದ್ದಿದ್ದು. ಇಷ್ಟು ಚೀಪಾಗಿ ಏನು ಮಾತಾಡಬೇಡ, ನಾನು ಕರ್ಕೊಂಡೋಗಲ್ಲ ನೀನು. ಒಂದೆರಡು ದಿನ ಇಲ್ಲೇ ಇರು. ಎರಡು ದಿನನ? ಇಲ್ಲ, ಇವತ್ತೇ ಹೋಗೋಣ ನಡೀರಿ, ನಾನು ಇಲ್ಲಿರಲ್ಲ. ನನಗೆ ಅವಮಾನ ಮಾಡಿದ್ದಾರೆ ಇವರೆಲ್ಲ ಸೇರ್ಕೊಂಡು. ಅವಮಾನ ನೀನು ಮಾಡಿರೋದು, ಅವರಲ್ಲ. ನೋಡು, ಒಳ್ಳೆ ಮಾತಿಂದ ಹೇಳ್ತಿದ್ದೀನಿ, ಹೋಗಿ ಸುಮ್ಮನೆ ಹೋಗಿ ಪೂಜೆ ಮಾಡಿದ್ರೆ ಸರಿ, ಇಲ್ಲಾಂದರೆ ನಾನು ಸುಮ್ಮನಿರಲ್ಲ. ಅತ್ತೆ ಹೊಡೀತಲ್ಲ, ನಾನೊಂದು ಹೊಡಿಬೇಕಾಗ್ತದೆ, ಇವ್ರ ಎದುರಿಗೆಲ್ಲ ಮರೆಯಬೇಕಾಗಲ್ಲ. ಹೋಗಿ ಸುಮ್ಮನೆ ಪೂಜೆ ಮಾಡೋ. ಸರಿ ಆಯಿತು ಕಣ್ರಿ.
ಗಂಗಾ, ಈಗ ಸಮಾಧಾನ ಆಯ್ತು ನೋಡಿ ನನಗೆ. ಆವಾಗಲೇ ನೀನು ಪೂಜೆ ಮಾಡಿದರೆ ನೀನು ಯಾರೇ ಬೇಜಾರು ಮಾಡೋರು? ತಪ್ಪಾತು ಕ್ಷಮಿಸ್ಬಿಡಮ್ಮ. ಅಂಜಮ್ಮ, ಅವಳಿ ಬಾಗ್ನ ಕೊಡಮ್ಮ. ಸರಿ ಅತ್ತೆ, ಆಯಿತು. ತಗೋ ಬಾಗ್ನ. ಫಸ್ಟು ಅರ್ಶಿನ ಕುಂಕುಮ ಇಟ್ಕೋ, ಹೂವು ಮುಟ್ಕೋ, ಆಮೇಲೆ ಬಾಗ್ನ ತಗೊಳ್ಳುವಂತೆ.
ಸರಿ ಅದಕ್ಕೆ ಆಯಿತು. ಏನೇನು ಕೊಟ್ಟಿದ್ದೀರತ್ತೆ ಈ ಬಾ. ಸರಿ ಆಯಿತು ಅತ್ತೆ, ನನ್ನ ಮಕ್ಕಳು ಕರ್ಕೊಂಡು ಹಿಂಗೆ ಹೊರಗಡೆ ಎಲ್ಲ ಓಡಾಡ್ಕೊಂಡು ಬರ್ತೀನಿ. ಒಂದಿಷ್ಟು ಹಳ್ಳಿ ಎಲ್ಲ ತೋರಿಸ್ಕೊಂಬರ್ತೀನಿ ಮಕ್ಕಳಿಗೆ, ಹೊಲ ಗದ್ದೆ ತೋಟ ಎಲ್ಲ ತೋರಿಸ್ಕೊಂಬರ್ತೀನಿ. ನೀವು ಅದೇನೋ ರೆಡಿ ಮಾಡ್ಕೊಂಡ್ರೆ ಇಷ್ಟು ಬೇಗ ಬರ್ತೀವಿ, ಆಯಿತಾ?
ಸರಿ ಹೇಳಿ ಅಂದು ಹೋಗಿ ಬರ್ರಿ.
ಅಮ್ಮ, this is too much. ಈ ಜುಜ್ಬಿ ಮಗನಕ್ಕೋಸ್ಕರ ನೀನು ನನ್ನ ಗಂಡನ ಕೈಲೇ ನನ್ನನ್ನೇ ಬಯಸ್ತೀಯ? ಹಾಂ, ಎಂದು ಹೊಡಿದಾರೆ ಇರೋ ನೀನು ನನ್ನನ್ನು ಒದೆ ಕೊಟ್ಟಿದ್ದೀಯ ಇವತ್ತು. ಹಾಂ, ನೀವೆಲ್ಲ ಸೇರ್ಕೊಂಡು ನನಗೆ ಅವಮಾನ ಮಾಡಿದ್ದೀರ. ನಾನು ಎಂದೂ ಮರೆಯಲ್ಲ ಇದನ್ನು. ಇನ್ನು ಎಂದೂ ನಿಮ್ಮ ಮನೆಗೆ ಬರೋದು ಇಲ್ಲ ನಾನು. ಹ್ಞೂ, ಬೇಕು ಬೇಕಂತಲೇ ನೀವು ಹಬ್ಬಕ್ಕೆ ಅಂತ ಕರೆಸ್ಕೊಂಡು ನನಗೆ ಅವಮಾನ ಮಾಡಿದ್ದೀರ. This too much ಅಮ್ಮ.
ಗಂಗಾ, ಹಂಗೆಲ್ಲ ಕೋಪ ಮಾಡ್ಕೊಂಬೇಡ ಕಣೆ. ತವ್ರ ಮನೆಗೆ ಒಳ್ಳೇದಾಗಲ್ಲ. ತವ್ರ ಮನೆಗೆ ಎಂದು ಹೆಣ್ಮಕ್ಳು ಕಣ್ಣೀರು ಹಾಕ್ಬಾರ್ದು ಕಣೆ. ಬಂದು ಖುಷಿ ಖುಷಿಯಾಗಿ ಬಂದು ಖುಷಿ ಖುಷಿಯಾಗಿ ಹೋಗ್ಬೇಕು. ಅದೇ ಅಲ್ವಾ ನಾವು ಬಯಸೋದು?
ಸುಮ್ಮನಿರೋದಕ್ಕೆ ನೀವು ಮಾತಾಡಬೇಡಿ, ಇದೆಲ್ಲ ನಿಮ್ಮದು ಡ್ರಾಮಾ ಅಂತ ನನಗೆ ಗೊತ್ತು. ಏನು ಎಲ್ಲ ಮಾಡೋದೆಲ್ಲ ಮಾಡಿ ಮಳ್ಳಿ ಹಂಗಿದ್ದೀರಾ, ಏನು ಗೊತ್ತಾಗದೆ ಇರೋ ಥರನ. ಹಾಂ, ನೀವು ನನ್ನ ಹಬ್ಬಕ್ಕೆ ಯಾಕೆ ಕರಿಬೇಕಿತ್ತು? ನಾನು ಬರ್ತಿರ್ಲಿಲ್ಲ. ನನಗೆ ನಮ್ಮ ಮನೆಗೆ ಯಾವುದಕ್ಕೂ ಕೊರತೆ ಇರಲಿಲ್ಲ. ಈ ಜುಜ್ಬಿ ಬಾಗ್ನ ನಮ್ಮ ಮನೆಗೇನೋ ಎರಡು ಕಾಯಿ ಅರಿಶಿನ ಕುಂಕುಮ ಇದ್ದಂಗೆ ಇರಲಿಲ್ಲ. ನಮ್ಮ ಮನೆಗೆಲ್ಲ ಇತ್ತು. ನೀವು ಮಾಡಿದ್ದು ಸರಿ ಇಲ್ಲ.
ಏ ಗಂಗಾ, ತುಂಬಿದ ಹಬ್ಬದಿಂದ ನನ್ನ ಸೊಸೆ ಕಣ್ಣಿಗೆ ನೀರು ತರಿಸ್ಬಿಟ್ಟಲೆ ನೀನು. ಥೂ, ನೀ ಬರಲಿ ನೋಡ್ಲಿಲ್ಲ ಅಂದರೆ ಯಾವುದು ಪ್ರಪಂಚ ಹಾಳಾಗೋಗದೆ. ನೀನು ಹಿಂಗೆಲ್ಲ ಬದಲಾಗ್ತಿ ಅಂತ ನಾನು ದೇವರಾಣೆಗೂ ಕನಸು ಮಾಡ್ಸೋಕೆ ಒಂದು ಕಡೆ ಇಲ್ಲ. ಹ್ಞೂ, ಏನೋ ನನ್ನ ಮಗಳು ಚೆನ್ನಾಗಿದೆ ಅಂತ ಶ್ರೀಮಂತರ ಮನೆ ಕೊಟ್ಟು ಮದುವೆ ಮಾಡಿದೆ. ನೀನು ನಮ್ಮನೆ ಕಾಲು ಕಸವಾಗಿ ನೋಡ್ತಿ ಅಂತ ನನಗೆ ಗೊತ್ತಿರಲಿಲ್ಲ. ಥೂ, ನಾಳೆ ಎಂದನ ಬಂದಿದ್ಯಾ ನೀನು?
ನಾನು ಏನೋ ಬರ್ತೀನಿ ಅಂತ ಕುಣಿತಿರ್ಲಿಲ್ಲ. ನೀವೇನಾ ಬಾ ಬಾ ಅಂತನಾ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಾನು ಕರ್ಕೊಂಡು ಬಂದಿದ್ದು ನಮ್ಮ ಮನೆಗೆ ಎಲ್ಲರನ್ನೂ. ಏನೇನು ಬಾಗ್ನ ಯಾವಳಿ ಬೇಕು ತಗೊಳ್ರಿ ನೀವೇನ, ನೀವೇ ಇಟ್ಕೊಳ್ಳಿ. ದಿನ ಜೀವ ಆಗುತ್ತೆ ಎರಡು ಕಾಯಿನೂ.
ಸರಿ, ನಾವು ಇನ್ನು ಊರಿಗೆ ಹೋಗೋಕೆ ಹೊರಡ್ತೀವಿ. ಇಲ್ಲೆಲ್ಲ ನಡೆದಿದ್ದ ನಿಮ್ಮ ಅಳಿಯ ಬಂದ ತಕ್ಷಣ ಹೇಳಕ್ಕೆ ಹೋಗ್ಬೇಡ್ರಿ. ತಿರ್ಗಾ ಯಪ್ಪ ಬಂದು ನಮ್ಮೆಲ್ಲ ರೇಗಾಡ್ತಾರೆ ಮನೆಗೆ ಹೋದಾಗ.
ಸರಿ ಆಯಿತು, ಫಸ್ಟು ಊಟ ಮಾಡಿ ಹೋಗ್ಬಿಟ್ರಿ ನೀವು. ನೀನು ಇನ್ನೂ ಇಲ್ಲೇ ಇದ್ರೆ ಇನ್ನು ಏನೇನು ತಂದಿದ್ದೀಯೇನೋ, ನಿಮ್ಮಪ್ಪ ನಿಮ್ಮ ಅಣ್ಣ ಬಂದರೆ ನೊಂದ್ಕೊಂತಾರೆ. ಹೋಗ್ಬಿಡು ಫಸ್ಟ್ ನೀನು ಊಟ ಮಾಡಿ ಅವ್ರು ಬರೋಕ್ಕಿಂತ ಮುಂಚೆ.
ನನಗೆ ಊಟನೂ ಬೇಡ, ಏನೂ ಬೇಡ. ನಾನು ಹೋಟ್ಲಾಗ ತಿಂತೀನಿ. ನನಗೆ ಇಂಥ ಫುಡ್ಡೆಲ್ಲ ಇಷ್ಟ ಆಗಲ್ಲ. ಅತ್ತೆ ಅತ್ತೆ ಎಲ್ಲ ಆಯ್ತಾ?
ಹ್ಞೂ ಆಯಿತು, ಬರಪ್ಪ ಊಟ ಮಾಡಿರಿ. ರಮೇಶಣ್ಣ ಬರ್ರಿ ಊಟ ಮಾಡಿರಿ.
ಸರಿ ಅಕ್ಕ. ಏ ಬಾರೆ ಊಟ ಮಾಡೋಣ. ಬೇಡ ರೀ, ನಾನು ಆವಾಗಲೇ ಊಟ ಮಾಡಿಬಿಟ್ಟೆ. ಆಯಿತು, ನೀವು ಊಟ ಮಾಡಿ. ನಿಮ್ಮ ಮೂವರದೇ ಊಟ ಇರೋದು, ನಮ್ದು ಎಲ್ಲರದ್ದು ಆಯಿತು. ಹೌದಾ? ಯಾಕೆ ನಾವು ಬೇಗ ಊಟ ಮಾಡಿಬಿಟ್ಟಿದ್ಯಾ ನಾನು ಬಿಟ್ಟು?
ಪಾಪ ಏನಿದ್ದಿದ್ದು ನನಗೆ ಊಟ ಬೇಡ, ಚೆನ್ನಾಗಿಲ್ಲ. ನಾನು ಹಂಗೆ ಹೋಗ್ತಾ ಹೋಟೆಲಾಗ ಎಲ್ಲಾದರೂ ಕೊಡಿಸು.
ಸರಿ ಹೋಗು, ನೀನೇನು ತಿನ್ಬೇಡ, ನಾವು ಉಣ್ತೀವಿ.
ಪಾಪ ಊಟ ಸೂಪರ್ ಪಾಪ.
ಅತ್ತೆ ಅಕ್ಕ, ನಾವು ಹೊರಡ್ಲಾ? ಇನ್ನು ಟೈಮ್ ಆಯ್ತು, ನನಗೆ ನಾಳೆ ಡ್ಯೂಟಿ ಐತೆ.
ಸರಿನಪ್ಪ ಆಯಿತು, ಹೋಗಿ ಬನ್ನಿ, ಒಳ್ಳೇದಾಗಲಿ. ಸತಿ ಹಂಗೆ ಹಬ್ಬಕ್ಕೆ ಬಂದ್ರಲ್ಲ.
ಸರಿ ಅಮ್ಮ, ಬಾಯ್. ಅದಕ್ಕೆ ಬಾಯ್.
ಹೆಂಗೋ ಹೋದ್ಲು ಕಣ್ತಾಯಿ. ಹ್ಞೂ ಒಂದೇ ದಿನ ಆದ್ರೂ ಅರ್ಧ ಹಬ್ಬ ಮಾಡಿಬಿಟ್ಲು. ನೆಮ್ಮದಿನೇ ಇಲ್ಲ ಹಬ್ಬದಂತೂ. ಥೂ, ಆ ಸೊಸೆ ಕೈ ಎಣ್ಣೆಗೆ ನೀರು ತರಿಸ್ಬಿಟ್ಲು. ಅತ್ತೆ ಹೋಗ್ಲಿ, ಬೇಜಾರು ಮಾಡ್ಕೊಂಬಿಟ್ಟೆ ಬಿಟ್ರಿ ಅತ್ತೆ. ನನಗೆ ಏನೇನು ಅಸ್ತಲ್ಲ ಏನಿಲ್ಲ. ನೀನಾಗಿದ್ದಕ್ಕೆ ಏನೋ ಸಹಿಸ್ಕೊಂಡಿದ್ದೆ ಕಣಮ್ಮ, ಇನ್ನಾರನಾಗಿದ್ರೆ ಎಷ್ಟು ಮಾತಾಡಿರೋರು ಗೊತ್ತೇ. ಸರಿ ಅತ್ತೆ, ನನಗೆ ಕಸ ಮುಸ್ರೆ ಕೆಲಸ ಐತೆ, ನಾನು ಹೋಗ್ತೀನಿ. ನೀವು ಊಟ ಮಾಡಿ ಮಲ್ಕೊಳ್ಳಿ. ನೀವೇನು ಮನಸ್ಸಿಗೆ ಬೇಜಾರು ಮಾಡ್ಕೊಂಬೇಟ್ರಿ ಎಲ್ಲ ಅಂದ್ಲು ಅಂತ. ಇಲ್ಲ ಇಲ್ಲ, ನೀನು ಊಟ ಮಾಡಿ ಅದೇನು ಕಸ ಮುಸ್ರೆ ಮಾಡ್ಕ. ಹ್ಞೂ ನಾನು ನಾನು ಅದಕ್ಕೆ ನಿನ್ಗೆ ಹೇಳಿದ್ದು ಅವಳನ್ನ ಕರಿಬೇಡ ಅವಳನ್ನ ಕರಿಬೇಡ ಅಂತಾರೆ. ನೀನೇ ಬಲಂತ ಮಾಡಿ ಕರ್ದು ನೋಡು, ನೀನೇ ಬೈಸ್ಕೊಳಂಗದು. ನಿನ್ನ ಗಂಡಗೆ ನೀರು ತರಿಸ್ಬಿಟ್ಲು, ನನಗೆ ಅದೇ ಬೇಜಾರು ಕಣಮ್ಮ. ಸರಿ ಅತ್ತೆ ಬಿಡಿ, ಹೋಗ್ಲಿ.